ನಾವು ನಂದಮೂರಿ ಬಸವ ತಾರಕ ಸೇವಾ ಟ್ರಸ್ಟ್ ಅಧ್ಯಕ್ಷ NT ರಮಣ, ಆರ್ಗನೈಸರ್ KV ಸುಬ್ರಹ್ಮಣ್ಯಂ, ಚಿನ್ನಪ್ಪಯ್ಯ ಹಾಗೂ ನಾರಾಯಣ ಸ್ವಾಮಿ, ವನಗಾನಪಲ್ಲಿ ಬಾಲಕೃಷ್ಣ, ಶ್ರೀನಿವಾಸ್ ರೆಡ್ಡಿ ಎಲ್ಲ ನಾವು ಈ ಸಂಸ್ಥೆಯ ಮುಖ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳಾಗಿದ್ದು, ನಾವು ಸುಮಾರು 1992, 93ರಿಂದ ಈ ಒಳ್ಳೆಯ ಸೇವೆ, ಜನಸೇವೆ, ಆಸ್ಪತ್ರೆಗಳಲ್ಲಿ ಹಣ್ಣು ಹಂಪಲು, ಸ್ಕೂಲ್ಗಳಲ್ಲಿ ಪುಸ್ತಕ ಸಾಮಗ್ರಿಗಳು ಎಲ್ಲ ವಿತರಿಸ್ತಾ ಬರ್ತಾಯಿದ್ದೀವಿ. ಈ ವರ್ಷ 1925ರಲ್ಲಿ ನಮ್ಮ ನಂದಮೂರಿ ಬಸವ ತಾರಕ ಸೇವಾ ಟ್ರಸ್ಟ್ನಿಂದ ಎಲ್ಲರಿಗೂ ಭಾರತ ಹಾಗೂ ಕರ್ನಾಟಕ Mulbagal ತಾಲೂಕಿನ ಜನತೆಗೆ ಆರ್ಥಿಕ ಉಗಾದಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಎಲ್ಲರೂ ಸುಖ, ಸಂತೋಷ, ಆನಂದದಿಂದ ಇರಬೇಕೆಂದು ನಮ್ಮ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ತಿಳಿಸುವುದೇನೆಂದರೆ, ಮಾಮೂಲಿಯಾಗಿ ನಾವು ನಡೆಸಿಕೊಂಡು ಬರುತ್ತಿದ್ದ ಪದ್ಧತಿಯಲ್ಲೇ ಈ ವರ್ಷವೂ ಮೇ 28 NTR ಹುಟ್ಟುಹಬ್ಬದ ದಿನ ಡೂಪ್ ರಾಜ್ಕುಮಾರ್, ಡೂಪ್ NTR, Balakrishna, junior NTR ಎಲ್ಲರ ಒಂದು ಮನರಂಜನಾ ಕಾರ್ಯಕ್ರಮ ಹಾಗೂ NTR ಭಾವಚಿತ್ರವಿರುವ ಚಿನ್ನದ ನಾಣ್ಯ, ಬೆಳ್ಳಿ ನಾಣ್ಯ ಎಲ್ಲ ಪ್ರೈಸ್ಗಳು ಸಹ ಇಟ್ಟಿದ್ದೇವೆ. ಚಿನ್ನದ ನಾಣ್ಯ ಪ್ರೈಸ್ ಗಳಿಸುವವರು 700 ರೂಪಾಯಿ ಕೊಟ್ಟು ಟಿಕೆಟ್ ಪಡೆಯಬೇಕಾಗತ್ತೆ. ಬೆಳ್ಳಿ ನಾಣ್ಯಕ್ಕೆ 300 ರೂಪಾಯಿ ಟಿಕೆಟ್ ಕೊಟ್ಟು ಪಡೆಯಬೇಕಾಗತ್ತೆ. ಬೇರೆ ಅನೇಕ NTR ಭಾವಚಿತ್ರದ ಬಹುಮಾನಗಳು ಸಹ ಏರ್ಪಡಿಸಿರುತ್ತೇವೆ. ಇದು ನಾವು ಈ ಸೇವಾ ಟ್ರಸ್ಟ್ ಒಂದು ಉಪಯೋಗಕ್ಕೋಸ್ಕರ ಈ ಪ್ರೈಸ್ಗಳನ್ನು ಇಟ್ಟಿದ್ದೇವೆ. ದಯವಿಟ್ಟು ಎಲ್ಲರೂ ಇದನ್ನು ಸ್ವೀಕರಿಸಿ ಪ್ರೈಸ್ಗಳು. ಆ ದಿನ 28 ಜಯಮ್ಮ ಕೃಷ್ಣಪ್ಪ ಚೌಲ್ಟ್ರಿಯಲ್ಲಿ ನಾವು ಲಕ್ಕಿ ಡ್ರಾ ತೆಗಿತೀವಿ. ತೆಗೆದ ತಕ್ಷಣ ಅಲ್ಲೇ ಎಲ್ರಿಗೂ ಪ್ರೈಸ್ ವಿತರಣೆ ಮಾಡ್ತೀವಿ. ಇನ್ನು ಮುಖ್ಯ ಅತಿಥಿಗಳು ಎಲ್ಲ ಅವರ ಮುಖಾಂತರ ನಿಮಗೆಲ್ಲ ಪ್ರೈಸ್ಗಳನ್ನು ನೀಡುತ್ತೇವೆ. ಎಲ್ಲ ಬಂದ ಪ್ರತಿಯೊಬ್ಬರಿಗೂ ಭೋಜನ ಸೌಕರ್ಯಗಳು ಸಹ ಏರ್ಪಡಿಸಿರುತ್ತೇವೆ. ಮುಖ್ಯವಾಗಿ ಆಮೇಲೆ NTR ನಟಿಸಿರುವ ಕೆಲವು ಚಿತ್ರಗಳ ಅವಾರ್ಡ್ಗಳನ್ನು ನೀಡುತ್ತೇವೆ. ಜಸ್ಟಿಸ್ ಚೌಧರಿ ಅವಾರ್ಡ್ ಬಂದು ನ್ಯಾಯಮೂರ್ತಿಯವರಿಗೆ, ಲಾಯರ್ ವಿಶ್ವನಾಥ್ ಅವಾರ್ಡ್ ಬಂದು ನ್ಯಾಯಾಧೀಶರಿಗೆ, ಕೊಂಡವೀಟಿ ಸಿಂಹಂ ಅವಾರ್ಡ್ ಪೊಲೀಸ್ ಕಮಿಷನರ್ಗೆ, ನಿಪ್ಪುಲಾಂಟಿ ಮನಿಷಿ ಅವಾರ್ಡನ್ನು ಪೊಲೀಸ್ ಇನ್ಸ್ಪೆಕ್ಟರ್ ಅವರಿಗೆ, ಮೇಜರ್ ಚಂದ್ರಕಾಂತ್ ಅವಾರ್ಡನ್ನು ದೇಶಕ್ಕಾಗಿ ಸೇವೆ ಸಲ್ಲಿಸಿದ ಅಧಿಕಾರಿಗಳಿಗೆ, ಬೆಬ್ಬುಲಿ ಪುಲಿ ಅವಾರ್ಡನ್ನು ಸೇನೆಯ ಜವಾನರಿಗೆ, ವಿಶ್ವರೂಪಂ ಅವಾರ್ಡನ್ನು ಕಾಲೇಜ್ ಉಪನ್ಯಾಸಕರಿಗೆ, ಬಡಿಪಂತಲು ಅವಾರ್ಡನ್ನು ಉಪಾಧ್ಯಾಯರಿಗೆ, ರೈತ ಬಿಡ್ಡ ಅವಾರ್ಡನ್ನು ರೈತರಿಗೆ, ಡ್ರೈವರ್ ರಾಮುಡು ಅವಾರ್ಡನ್ನು ಬಸ್ಸು ಹಾಗೂ ಲಾರಿ ಚಾಲಕರಿಗೆ, ಡಾಕ್ಟರ್ ರಾಮುಡು ಅವಾರ್ಡನ್ನು ಒಳ್ಳೆಯ ವೈದ್ಯಾಧಿಕಾರಿಯವರಿಗೆ, ಬಂಗಾರು ಮನುಷಿ ಅವಾರ್ಡನ್ನು ಜಿಲ್ಲಾಧಿಕಾರಿಯವರಿಗೆ, ಕಥಾನಾಯಕರು ಅವಾರ್ಡನ್ನು ಸಮಾಜ ಸೇವೆಯಲ್ಲಿ ನಿರತರಾದ ಮುಖಂಡರಿಗೆ, ವೀರಬ್ರಹ್ಮಯ್ಯ ಸ್ವಾಮಿ ಅವಾರ್ಡನ್ನು ದೇವಾಲಯದ ಅರ್ಚಕರುಗಳಿಗೆ, ಈ ಥರ ಎಲ್ಲ ಸನ್ಮಾನಗಳು ಏರ್ಪಡಿಸಿರುತ್ತೇವೆ. ಇದರಲ್ಲಿ ಯಾರು ಒಳ್ಳೆಯ ಸೇವೆಗಳು ಸಲ್ಲಿಸಿದರೆ ಅವರಿಗೆಲ್ಲ NTR ಅವಾರ್ಡ್ಗಳನ್ನು ಸಹ ನೀಡುತ್ತೇವೆ. ಈ ರಾಮರಾಜ್ ಫಂಕ್ಷನ್ನಲ್ಲಿ ನಂದಮೂರಿ ಬಸವತಾರಕ ಸೇವಾ ಟ್ರಸ್ಟ್ ಮುಖಾಂತರ ನಡೆಯುವ ಈ ಫಂಕ್ಷನ್ಗೆ ಪ್ರತಿಯೊಬ್ಬರೂ ಬಂದು ಘನ ವಿಜಯ ಸಾಧಿಸಬೇಕೆಂದು ಎಲ್ಲರಲ್ಲಿ ಉಗಾದಿ ಹಬ್ಬದ ಶುಭಾಶಯಗಳೊಂದಿಗೆ ವಂದಿಸುತ್ತೇನೆ.
ಇವತ್ತು ಮಾಡುವ ಉದ್ದೇಶ ಏನು?
ಇವತ್ತು ಹೊಸ ವರ್ಷ, ಒಳ್ಳೆಯ ದಿನ, ನಮ್ಮ ಮೊದಲನೇ ಹಬ್ಬ ಹಿಂದೂ ಸಂಪ್ರದಾಯ ಪ್ರಕಾರ. ಅದರಿಂದ ಇವತ್ತು ಭಾವಚಿತ್ರ ಹಾಗೂ ಪಾಂಪ್ಲೆಟ್ಸ್ಗಳನ್ನು ಇವತ್ತು ವಿತರಣೆ ಮಾಡಿ ಅದರ ಜೊತೆಗೆ ಬೇವು ಬೆಲ್ಲ ಹಾಗೂ ಸಿಹಿ ಖಾರ ಎಲ್ರಿಗೂ ಹಂಚ್ತಾ ಇದ್ದೀವಿ. ಮುಖ್ಯವಾಗಿ ನಮ್ಮ ಪತ್ರಕರ್ತರಿಗೆ, ಮೀಡಿಯಾ ಮಿತ್ರರಿಗೆ ಎಲ್ಲರೂ ಬಂದು ಇದರಲ್ಲಿ ಸಹಕರಿಸಿದ್ದಕ್ಕೆ ಅವ್ರಿಗೂ ಈ ಉಗಾದಿ ಶುಭಾಶಯಗಳನ್ನು ಸಲ್ಲಿಸುತ್ತಾ ವಂದಿಸುತ್ತೇನೆ.
ಈಗ ಆ ಕಾರ್ಯಕ್ರಮಕ್ಕೆಲ್ಲ ಬರ್ತಾರಾ?
ಬರ್ಬೇಕಂತ.
ಜಿಲ್ಲಾಧಿಕಾರಿಗಳು ಎಲ್ಲ ಪಟ್ಟಿ ಮಾಡಿದ್ರಲ್ಲ.
ಈಗ ಇನ್ವೈಟ್ ಮಾಡಬೇಕು. ಈಗ ನಾವು ಇದು ಪ್ರಾರಂಭ.
ಇವಾಗ ಪ್ರಾರಂಭ.
ಇದೆ ಅಲ್ಲಪ್ಪ.
ಇವಾಗ ಪಾಂಪ್ಲೆಟ್ಗೆ ವಿತರಣೆ ಮಾಡಿದ್ದೀನಿ. ಇದರಲ್ಲಿ ಯಾರ್ಯಾರು ಒಳ್ಳೆಯ ಜಸ್ಟಿಸ್ ಚೌಧರಿಗೆ ಆಗಲಿ, ಪ್ರತಿ ಕೊಂಡವೀಟಿ ಸಿಂಹಂ ಈ ಥರ ಅವಾರ್ಡ್ಗೆ ಯಾರ್ಯಾರು ಅರ್ಹರೋ ಅವ್ರನ್ನೆಲ್ಲ ಸೆಲೆಕ್ಟ್ ಮಾಡಿ ಅದು ಮುಂದೆ ಪತ್ರಿಕೆ ಬಿಡುಗಡೆ ಮಾಡಿ ಅವ್ರಿಗೆಲ್ಲ ಸನ್ಮಾನ ಮಾಡಲಾಗುತ್ತದೆ.
ಇದಕ್ಕೆ ಮುಂಚೆ ನಾವು ಮಾಡಿದ್ದೀವಲ್ಲ, ಎಸ್ ಆರ್ ನಾಯ್ಕ ಎಲ್ಲ ಬಂದಿದ್ರು.
ಮೊದಲು ಎಲ್ಲ ನಾವು ಮಾಡಿದ್ದೀವಿ. ಈ ವರ್ಷನೂ
ತುಂಬ ಒಳ್ಳೆ ಕಾರ್ಯಕ್ರಮ ನಮ್ಮ ತಿಳಿದಂಗೆ ಇದು ಒಳ್ಳೆ ಕಾರ್ಯಕ್ರಮ. ಯಾಕಂದರೆ ಅಂದಿನ ಕಾಲದಲ್ಲಿ ಎಲ್ಲ ಪಾತ್ರಗಳನ್ನು ನಿಭಾಯಿಸ್ತಾ ಇದ್ರು. ಯಾರು ನಮ್ಮ ತಾರಕ ರಾಮರಾವ್ ಡೂಪು ಈ ಥರ ಮಾಡೋದು ತುಂಬ ಒಳ್ಳೆಯ ಇದೆ.
ಹೌದೌದು
ಆದ್ರೂ ಇದೊಂದು ಮುಖ್ಯವಾಗಿದ್ದು ಇದಕ್ಕೆ ಮುಂಚೆ ಒಂದು
ಇವಾಗ ಆಂಧ್ರದಲ್ಲಿ ನಮ್ಮ ಗಡಿಯಲ್ಲೇ NT Ramarao, ನಮ್ಮ ರಾಜ್ಯದಲ್ಲಿ ರಾಜ್ಕುಮಾರ್, ಆವಾಗೆಲ್ಲ ಪೌರಾಣಿಕ, ಜಾನಪದ ಎಲ್ಲ ಚಿತ್ರಗಳಲ್ಲಿ ಅತ್ಯುತ್ತಮವಾಗಿ ನಟಿಸಿ ವಿಶ್ವವಿಖ್ಯಾತ ನಟ ಸಾರ್ವಭೌಮ NT Ramarao ಅಂತ ಹೆಸರು ಗಳಿಸಿದ್ದಾರೆ. ಪೌರಾಣಿಕ ನಟ ಬ್ರಹ್ಮ ಅವರು. ಅದೇ ತರಹ ನಮ್ಮ ರಾಜ್ಯದಲ್ಲೂ ಡಾಕ್ಟರ್ ರಾಜ್ಕುಮಾರು ಅನೇಕ ಪೌರಾಣಿಕ, ಜಾನಪದ ಎಲ್ಲ ಚಿತ್ರಗಳಲ್ಲಿ ನಟಿಸಿ ಜನಗಳಿಗೆ ಮೆಚ್ಚಿಸಿದ್ದಾರೆ. ಅಂಥ ನಟರು ಇನ್ನು ಮುಂದೆ ನಮಗೆ ಸಿಗಬೇಕು ಅಂದರೆ ತುಂಬ ಕಷ್ಟ ಇದೆ.
ರಾಮ್ ರಾಜೇಂದ್ರ ಸ್ಟುಡಿಯೋ.
ಆದರೆ ಇವರ ನಟನೆಗೆ ನಾವು ಯಾವತ್ತೂ ಋಣಿಯರು. ನಮಗೆ ರಾಮಾಯಣ ಆಗಲಿ, ಮಹಾಭಾರತ ಆಗಲಿ, ಪ್ರತಿಯೊಂದು ಸಾಮಾನ್ಯ ಪ್ರಜೆಗೂ ಇವರು ಚಿತ್ರಗಳಲ್ಲಿ ತೋರಿಸಿ ರಾಮ ಹೆಂಗಿರ್ತಾನೆ, ಕೃಷ್ಣ ಹೆಂಗಿರ್ತಾನೆ ಎನ್ನುವ ಭಾವವನ್ನು ಜನಗಳಲ್ಲಿ ಮೂಡಿಸಿ ದೇವರ ಬಗ್ಗೆ ಉತ್ತಮ ಅಭಿಪ್ರಾಯಗಳನ್ನು ಇವರು ಜನಗಳಲ್ಲಿ ತುಂಬಿಸಿದ್ದಾರೆ. ಅದಕ್ಕೆ ನಮಗೆ NTR Rajkumar ಅಂದರೆ ತುಂಬ ಪ್ರೀತಿ. ಅದರಿಂದ ಈ ರಾಮರಾಜ್ ಸರ್ಕಲ್ ಸಹ ಮಾಡಬೇಕು ಅಂತ ಇದ್ದೀವಿ.
ಎಲ್ಲಿ ಎಲ್ಲಿ?
ನರಸಿಂಹ ತೀರ್ಥ ಆ ಕಡೆ ರಾಮರಾಜ್ ಸರ್ಕಲ್ ಅಂದರೆ ಈ ಕಡೆ ಎಂಟ್ರೆನ್ಸ್ ರಾಜ್ಕುಮಾರ್ ಕರ್ನಾಟಕ, ಆ ಕಡೆ ರಾಮರಾವ್. ಅದಕ್ಕೆ ಅವರು ಒಂದು ರಾಮರಾಜ್ ಸರ್ಕಲ್ ಮಾಡಬೇಕೆಂದು ನಿರ್ಣಯಿಸಿದ್ದೇವೆ. ಅದಕ್ಕೆ ಎಲ್ಲರ ಸಹಕಾರ ನಮ್ಗೆ ಬೇಕಾಗಿದೆ. ನೀವೆಲ್ಲ ಸಹಕಾರ ಮಾಡಿ ನಮ್ಮೊಂದಿಗೆ ಸಹಕರಿಸ್ತೀರೆಂದು ನನ್ನ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಓಕೆ.